ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನೇಲಿ ಮುತ್ತೈದೆ ಪೂಜೆ ಆಚರಣೆನ ನಾನು ಯಾವ ರೀತಿ ಮಾಡಿದೆ ರಾಯರ ಮಾರ್ಗದರ್ಶನದಿಂದ, ಜೊತೆಗೆ ರಾಯರು ಮಾತ್ರ ಅಲ್ಲ ಹಿರಿಯರಿಂದ ಕೂಡ ನಾನು ಆಶೀರ್ವಾದನ ಪಡ್ಕೊಳ್ತಿದ್ದೀನಿ. ಇದಕ್ಕೆಲ್ಲ ಕಾರಣ ಯಾರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನಾವು ಎಷ್ಟೇ ಕಷ್ಟಗಳಿರಲಿ ಜೀವನದಲ್ಲಿ, ಈ ಮುತ್ತೈದೆ ಪೂಜೆ ಅಥವಾ ಹಿರಿಯರ ಕಾರ್ಯ ಬಂದಾಗ ಶ್ರದ್ಧಾ ಭಕ್ತಿಯಿಂದ ನಮ್ಮ ಕಷ್ಟಗಳನ್ನೆಲ್ಲ ಒಂದು ಬದಿಗಿಟ್ಟು ಅವ್ರನ್ನ ನಾವು ಪ್ರೀತ್ಯರ್ಥರನ್ನಾಗಿ ಮಾಡಬೇಕಂತೆ. ಆ ರೀತಿ ಮಾಡೋದ್ರಿಂದ ನಮ್ಮನೆಗೆ ಯಶಸ್ಸು, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತಂತೆ. ತುಂಬ ಜನ ಈ ಪಕ್ಷ ಬಂದಾಗ ಆ ಮಾಸದಲ್ಲಿ ಹಿರಿಯರ ಕಾರ್ಯನ ಮಾಡ್ತಾರೆ, ಕೆಲವರು ಡೇಟಿನ ಪ್ರಕಾರ ಮಾಡ್ತಾರೆ. ನಮ್ಮನೇಲಿ ನಮ್ಮ ಅತ್ತೆ ಮುತ್ತೈದೆ ಆಗಿ ತೀರ್ಕೊಂಡಿರೋದ್ರಿಂದ ಪ್ರತಿ ಫೆಬ್ರವರಿಲಿ ನಾವು ಮುತ್ತೈದೆ ಪೂಜೆ ಆಚರಣೆನ ಮಾಡ್ತೀವಿ. ಹಿಂದಿನ ದಿನವೇ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ, ಇಬ್ಬರು ಮುತ್ತೈದೆಯರನ್ನ ಕರೆದು ಕುಂಕುಮ ಎಲ್ಲ ಕೊಡಬೇಕು, ಅವ್ರ ಪಾದನ ತೊಳೆದು ಅಂತ ಅಂದ್ಕೊಂಡಿದ್ದೆ. ಅದೇ ಪ್ರಕಾರ ಎಲ್ಲವೂ ನನಗೆ ರಾಯರು ಕೊಡೋ ಸೂಚನೆಯಲ್ಲಿ ನಾನು ಮುಂದೆ ಹೋಗ್ತೀನಿ. ಪ್ರತಿಯೊಂದಕ್ಕೂ ನಾನು ರಾಯರ ಉತ್ತರಕ್ಕೋಸ್ಕರನೇ ಕಾಯ್ತಿರ್ತೀನಿ. ಎಲ್ಲ ರಾಯರ ಇಚ್ಛೆ ನನ್ನ ಬದುಕಲ್ಲಿ ಏನೇ ನಡೆದ್ರು ಇದನ್ನೆಲ್ಲ ನಾನು ಎಷ್ಟೋ ವರ್ಷದಿಂದ ಮಾಡಬೇಕಿತ್ತು, ಆದರೆ 2 ವರ್ಷದಿಂದ ಮಾತ್ರ ಆಚರಣೆ ಮಾಡ್ಕೊಂಡು ಬರ್ತಿದ್ದೀನಿ. ಅದು ರಾಯರು ನಮ್ಮ ಮನೆಗೆ ಬಂದ ಮೇಲಿಂದ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಒಬ್ಬರು ಹಿರಿಯರನ್ನ ಕರೆದು, ಇಬ್ಬರು ಬರಬೇಕಿತ್ತು, ಒಬ್ಬರು ಬರಲಿಲ್ಲ. ಪಾದ ಎಲ್ಲ ತೊಳೆದು ನಾನು ನನ್ನ ಮೈದನ ಹೆಂಡತಿ ಆಶೀರ್ವಾದನ ಪಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಪೂಜೆಗೆ. ಕಾಗೆ ಕೂಡ ಬೆಳಗ್ಗೆನೇ ಬಂತು ಮನೆ ಹತ್ರ. ಆ ಟೈಮಲ್ಲಿ ನಾವೇನೂ ಕೊಡೋ ಹಾಗಿರಲಿಲ್ಲ, ಹಾಗೆ ಹೊಟ್ಟೋಯ್ತು. ಸಂಜೆ ಕೂಡ ಕಾಗೆ ಬಂದು ಪ್ರಸಾದನ ಸ್ವೀಕಾರ ಮಾಡ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಇನ್ನೂ ಆಶೀರ್ವಾದ ಅಂತೂ ನನಗೆ ಫಸ್ಟ್ ಫಸ್ಟು ನಂಬಕ್ಕಾಗ್ತಿರ್ಲಿಲ್ಲ. ಆದರೆ ಪ್ರತಿ ವಾರ ಅವಾಗವಾಗ ನನಗೆ ಹಿರಿಯರಿಂದ ಆಶೀರ್ವಾದ ಸಿಗುತ್ತೆ. ಮುಂಚೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಕೆಲವರು ಸತ್ತವರು ಕೂಡ ಆಶೀರ್ವಾದ ಮಾಡ್ತಾರ ಅಂತ ವ್ಯಂಗ್ಯ ಮಾಡಿದರು. ಸತ್ಯ ನನಗೆ ಹಿರಿಯರಿಂದ ಆಶೀರ್ವಾದ ಸಿಗೋದು. ನಿನ್ನೆ ಅಂತೂ ಭಾರಿ ಭಾರಿ ಆಶೀರ್ವಾದ ಸಿಕ್ತು ನನಗೆ. ಫೋಟೋಯಿಂದ ಮಾತ್ರ ಅಲ್ಲ, ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ ಕಳಸದಿಂದನೂ ಆಶೀರ್ವಾದ ನನಗೆ ಬೇಕು ಅಂತ. ನಾನು ಅಂದ್ಕೊಂಡ ಹಾಗೆ ಒಂದು ಗುಲಾಬಿ ಹೂವು ಹಿಂದೆ ಹೋಯಿತು. ಜೊತೆಗೆ ಆ ಕಳಸದಲ್ಲಿದ್ದಂತಹ ಹೂಗಳು ಭಾರಿ ಭಾರಿ ನನಗೆ ಆಶೀರ್ವಾದವಾಗಿ ಸಿಕ್ತು. ಕೆಲವೊಂದೊಂದನ್ನು ನನ್ನ ಕೈಲಿ ಎಡಿಟ್ ಮಾಡೋಕ್ಕೆ ಆಗಲಿಲ್ಲ, ಸಾಕು ಒಂದು 10 ಹಾಕೋಣ ಆಶೀರ್ವಾದಗಳನ್ನ ಅಂತ ನನ್ನ ಕೈಲಿ ಸಾಧ್ಯ ಆದಷ್ಟು ಎಡಿಟ್ ಮಾಡಿಕೊಂಡು ಶಾರ್ಟ್ಸ್ ಕೂಡ ಬಿಟ್ಟಿದ್ದೆ. ಇವತ್ತು ವಿಡಿಯೋದಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಆಶೀರ್ವಾದ ಮಾಡಿದ್ರು. ನಾವು ಅವ್ರನ್ನ ಪ್ರೀತ್ಯರ್ಥರನ್ನಾಗಿ ಮಾಡೋದ್ರಿಂದ ನಮ್ಮ ಕುಟುಂಬಕ್ಕೆ ಒಳ್ಳೆಯದು. ಅದರಲ್ಲಿ ನನ್ನ ಶ್ರಮ ಹೆಚ್ಚಿತ್ತು ಅಂತ ಕಾಣಿಸುತ್ತೆ. ಮುಂಚೆ ಎಲ್ಲ ಮಾಡ್ತಿರ್ಲಿಲ್ಲ, ರಾಯರ ದಯೆಯಿಂದ ಎಲ್ಲವನ್ನು ನಾನೇ ಮಾಡೋದು ಕಲ್ತ್ಕೊಂಡೆ. ಅಡುಗೆ ಕೂಡ ಮನೇಲಿ ಎಲ್ಲವನ್ನು ನಾನೇ ಮಾಡಿದ್ದೆ ಶ್ರದ್ಧಾ ಭಕ್ತಿಯಿಂದ.
ಪ್ರತಿಯೊಂದಕ್ಕೂ ಒಟ್ನಲ್ಲಿ ರಾಯರ ಹತ್ರ ಬಂದು ಕೇಳ್ತಿದ್ದೆ, ಅಪ್ಪ ರುಚಿ ನೋಡೋಂಗಿಲ್ಲ, ಹೇಗೆ ಬರುತ್ತೋ ಏನೋ ಅಡುಗೆ ಗೊತ್ತಿಲ್ಲ, ನಾನು ಮಾಡೋದೆಲ್ಲ ಕರೆಕ್ಟಾಗಿರಲಿ ಅಂತ ಎಲ್ಲ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತೇನೆ ನಾನು ಅಡುಗೆ ಮಾಡ್ತಿದ್ದೆ. ಬೆಳಿಗ್ಗೆನೇ ಮನೇಲಿ ಪೂಜೆ ಕೂಡ ಮುಗಿಸಿದ್ದೆ, ಪ್ರತಿಯೊಂದು ಕೂಡ ಚೆನ್ನಾಗಾಯಿತು. ಕೆಲವೊಂದೊಂದ್ಸಲ ಜೀವಂತವಾಗಿರುವಂತಹ ಮನುಷ್ಯರು ಮನಸ್ಸನ್ನೇ ಗೆಲ್ಲಕ್ಕಾಗಲ್ಲ. ಏನೇ ಮಾಡಿದ್ರು ಅದರ ದೋಷ ಅನ್ನೋದನ್ನು ಹುಡುಕ್ತಾರೆ, ಏನಾದರೂ ಒಂದು ಕೊಂಕು ಮಾಡ್ತಾರೆ, ಒಂದು ಮಾತಿಂದ ನೋಯಿಸ್ತಾರೆ. ಆದರೆ ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ರಾಯರು ನಮ್ಮ ಮನೆಗೆ ಬಂದಮೇಲೆ ಮೊದಲು ಮೊದಲು ನನಗೆ ರಾಯರಿಂದ ಆಶೀರ್ವಾದ ಸಿಕ್ತು. ನಂತರ ನನಗೆ ಅತ್ತೆ ಮಾವನಿಂದ ಆಶೀರ್ವಾದ ಇವಾಗಲೂ ಸಿಗ್ತಿರುತ್ತೆ. ಕೆಲವ್ರಿಗೆ ಅದು ಅಪರೂಪ ಅನಿಸುತ್ತೆ, ಆದರೆ ನಾನು ಮೊದಲು ಮೊದಲು ಕೂಡ ಏನಿದು ಹಿಂಗೆ ಆಶೀರ್ವಾದ ಸಿಗುತ್ತಲ್ಲ, ರಾಯರು ಇರೋ ಕಡೆ ಈ ಥರ ಎಲ್ಲ ಆಗೋದಕ್ಕೆ ಸಾಧ್ಯನಾ ಅಂದ್ಕೊಳ್ತಿದ್ದೆ. ಆದರೆ ಸತ್ಯ ನನಗೆ ಹಿರಿಯರಿಂದ ಆಶೀರ್ವಾದ ಸಿಗೋದು ತುಂಬ ಸಂತೋಷ. ಪ್ರತಿದಿನ ಕಾಗೆ ಬಂದೇ ಬರುತ್ತೆ. ಹಾಗೆ ನಿನ್ನೆ ಕೂಡ ಬಂತು, ನಾವು ಇಟ್ಟ ಮೇಲೆ ಬರಲಿಲ್ಲ ತಕ್ಷಣಕ್ಕೆ, ಸ್ವಲ್ಪ ಹೊತ್ತು ಆದಮೇಲೆ ಬಂತು. ನಾನು ಎಲ್ಲ ಪಾತ್ರೆಗಳನ್ನು ನೆನೆಸ್ಬಿಡೋಣ, ಪಾತ್ರೆ ತೊಳ್ಕೊಡೋರು ಬರ್ತಾರೆ ಅಂತ ಟೆರೆಸ್ ಮೇಲೆ ಹೋಗಿದ್ದೆ. ಆ ಸಮಯಕ್ಕೆ ಬಂತು. ಆ ಬಂದ ಕಾಗೆ ನಾವು ಮೊರದಲ್ಲಿ ಹಾಕಿರೋಂತಹ ಊಟನ ಮಾಡಿದೆ. ಪಕ್ಕದಲ್ಲಿ ಸ್ವಲ್ಪ ವೈಟ್ ರೈಸ್ ಹಾಕಿದ್ದು, ಅದನ್ನು ತಿಂತಿತ್ತು. ತುಂಬ ಒಣಗೋಗಿತ್ತು ಅನ್ನ ಬಿಸಿಲಿಗೆ. ನಾನೇನು ಮಾಡಿದೆ ಅಂದರೆ, ಬಾ ಬಾ ಇದನ್ನ ತಗೋ ಅಂತ ಮೊರನ ಅದ್ರ ಹತ್ರ ತೊಗೊಂಡು ಹೋದೆ. ಅದು ವೈಟ್ ರೈಸ್ ತಿಂತಿದ್ದ ಕಾಗೆ ಸಡನ್ನಾಗಿ ನನ್ನ ಕಡೆ ತಿರುಗಿ ಸ್ವಲ್ಪ ಮುಂದಕ್ಕೆ ಕೊಟ್ಟೋಯ್ತು ಬೆಚ್ಚದಂಗೆ. ನಾನು ಕೂಡ ಸಡನ್ನಾಗಿ ಬೆಚ್ಚಿದೆ. ತುಂಬ ಹತ್ರದಲ್ಲಿದ್ದು ನಾನು ಕಾಗೆನು ಸಖತ್ತು. ಹೆಂಗೆ ಅಂದರೆ, ನಾನೊಬ್ರು ಕುಂಕುಮ ಕೊಡೋಕ್ಕೆ ಹೋದಾಗ ಎಷ್ಟು ಹತ್ರದಲ್ಲಿರ್ತಾರೆ ಬೇರೆ ಇನ್ನೊಬ್ರು ಲೇಡೀಸು, ಅಷ್ಟು ಹತ್ರದಲ್ಲಿದ್ದು ನಾನು ಕಾಗೆ. ನನ್ನ ನೋಡಿದ ತಕ್ಷಣ ಅದೊಂದೆರಡು ಸ್ಟೆಪ್ಪು ಹಿಂದೆ ಹೋಯ್ತು. ನಾನು ಕೂಡ ಬೆಚ್ಚದಂಗಾದೆ. ಅದಾದಮೇಲೆ ಬಾ ತಗೋ ಪ್ಲೀಸ್ ಅಂತ ಅಂದೆ. ಆ ಮೊರ ಹಿಡ್ದೆ ಹಿಂಗೆ ಕರೆದೆ, ಕಾಗೆ ಬಂದು ಒಡೆನ ತೊಗೊಂಡು ಹೋಯ್ತು. ಮೊರನ ಅಲ್ಲೇ ಇಟ್ಬಿಟ್ಟು ನಾನು ಒಳಗಡೆ ಬಂದೆ. ಏನೋ ಗೊತ್ತಿಲ್ಲ, ರಾಯರು ನಮ್ಮ ಮನೆಗೆ ಬಂದಮೇಲೆ ಪ್ರತಿಯೊಂದು ಕೂಡ ನನ್ನ ಬದುಕಲ್ಲಿ ಒಳ್ಳೇದು ಮಾಡ್ತಿದ್ದಾರೆ. ನನಗೆ ಗೊತ್ತಿಲ್ಲ ಏನು ಆಗಬೇಕು ಒಳ್ಳೇದು ಮಾಡೋದಕ್ಕೆ ಅಂತ ಅಂದ್ರೂ ಅದನ್ನೆಲ್ಲ ಮಾಡಿಸಿ ನನ್ನ ಜೀವನದಲ್ಲಿ ಒಳ್ಳೇದನ್ನು ಏನು ಕೊಡಬೇಕೋ ಏನು ಮಾಡಬೇಕೋ ಅದನ್ನು ನನ್ನ ಜೊತೆ ನನ್ನ ತಂದೆ ತಾಯಿಯಾಗಿ ಇದ್ದು ರಾಯರು ನನ್ನ ಕೈಲಿ ಮಾಡಿಸ್ತಿದ್ದಾರೆ. ಎಲ್ಲವೂ ರಾಯರಿಗೆ ಸೇರಿದ್ದು. ನಾನು ಏನು ಮಾಡ್ತೀನಿ, ಏನೇ ಆಗಲಿ ಅಪ್ಪ ನಿನ್ನಿಂದ ಏನೇ ಮಾಡೋದಾಗಲಿ ಅಪ್ಪ ಹೇಗೆ ಮಾಡೋದು ಏನು ಮಾಡೋದು, ನಾನು ಈ ರೀತಿ ಮಾಡ್ತಿದ್ದೀನಿ, ಇದು ಸರಿ ಬರುತ್ತಾ ಸರಿ ಬರಲ್ವಾ. ಇನ್ನೊಂದು ಅನುಭವ ಹೇಳಬೇಕಂದ್ರೆ, ನಮ್ಮೂರಲ್ಲಿ ಎವ್ರಿ ಸಂಡೇ ಕರೆಂಟ್ ತೆಗಿತಾರೆ. ನನಗೆ ಎಷ್ಟೊಂದು ಮಿಕ್ಸಿ ಮಾಡೋದಿರುತ್ತೆ, ಮನೆಗೆ ಗೆಸ್ಟ್ಗಳು ಬರ್ತಾರೆ, ಇವ್ರನ್ನೆಲ್ಲ ನನ್ನ ಕೈಲಿ ನಿಭಾಯಿಸೋದಕ್ಕಾಗುತ್ತಾ? ಕರೆಂಟ್ ಇರಲೇಬೇಕು, ಮನೇಲಿ ಫಂಕ್ಷನ್ ಅಂದರೆ ನೀರು ಬೇಕು, ಏನಪ್ಪ ಇದೆಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತೀರಾ, ಪ್ಲೀಸ್ ಕರೆಂಟ್ ತೆಗಿಬಾರ್ದು ಅಂತೆಲ್ಲ ಕೇಳ್ಕೊಳ್ತಿದ್ದೆ. ನನಗೆ ಏನೇನೆಲ್ಲ ಬೇಕು ರಾಯರ ಹತ್ರ ಎಲ್ಲ ಕೇಳ್ಕೊಂಡಿದ್ದೆ. ಈ ರೀತಿ ಸಹಾಯ ಮಾಡಿಕೊಡಿ, ಹೀಗೆ ಮಾಡಿಕೊಡಿ ಅಂತ ಎಲ್ಲವೂ ಕೂಡ ರಾಯರು ನನಗೆ ಯಾವುದನ್ನು ಕೂಡ ಇಲ್ಲ ಅಂದಂಗೆ ಪ್ರತಿ ಹೆಜ್ಜೆಜ್ಜೆಲ್ಲೂ ನನ್ನ ಜೊತೇಲಿದ್ದು ನಿನ್ನೆ ಮನೇಲಿ ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ಜೊತೆಗೆ ನಮ್ಮ ಹಿರಿಯರಿಂದ ಭಾರಿ ಭಾರಿ ಆಶೀರ್ವಾದ ಪಡ್ಕೊಂಡೆ. ಅದು ತುಂಬ ಸಂತೋಷ ತಂದುಕೊಡ್ತು ನನಗೆ. ಲಾಸ್ಟ್ ಟೈಮು ನಾವು ಮನೇಲಿ ಆಚರಣೆ ಮಾಡಿ ಒಂದು ವರ್ಷ ತುಂಬ್ತಾ ಬಂತು, ತುಂಬಾ ಒಳ್ಳೆಯದಾಗಿದೆ. ಕೆಲವೊಂದೊಂದು ಸಲ ಬದುಕಿರೋರ ಮನಸ್ಸನ್ನ ನನ್ನ ಕೈಲಿ ಗೆಲ್ಲಕ್ಕಾಗ್ತಿಲ್ಲ, ಆದರೆ ದೊಡ್ಡವರಿಂದ ನಮ್ಮಿಂದ ದೂರ ಇರೋಂಥ ಆತ್ಮಗಳ ಮನಸ್ಸನ್ನ ಗೆದ್ದಿದ್ದೀನೇನೋ ಅಂತ ಅನಿಸುತ್ತೆ. ಸುಮ್ಮನೆ ಅವರಿಂದ ಆಶೀರ್ವಾದ ಸಿಗಲ್ಲ. ಸುಮ್ಮನೆ ಯಾವುದೇ ಕಾರಣಕ್ಕೂ ಕಾಗೆಗಳು ಮನೆ ಹತ್ರ ಪ್ರತಿದಿನ ಬರಲ್ಲ. ಇಂಥ ಕಾರ್ಯ ಮಾಡಿದಾಗ ಕಾಗೆಗಳು ಬರೋದೇ ಹೆಚ್ಚು. ಅಂಥದ್ರಲ್ಲಿ ಪ್ರತಿದಿನ ಬರೋದ್ರ ಜೊತೆಗೆ ನಿನ್ನೆ ಬಂದು ಊಟ ಕೂಡ ನಾನು ಕೊಟ್ಟಿದ್ದನ್ನ ಮೊರದಲ್ಲಿ ಮಾಡ್ಕೊಂಡು ಹೋಯಿತು. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಎಷ್ಟೋ ಜನ ನಾನು ನಿನ್ನೆ ಕೂಡ ಕಮೆಂಟ್ನ ನೋಡಿದೆ, ನಾನು ಕೊನೆ ಸ್ಟೇಜಲ್ಲಿ ಇದ್ದೀನಿ ಅಂತ. ಯಾಕೆ ಕೊನೆ ಸ್ಟೇಜ್ ಅಂತ ಅಂದ್ಕೊಳ್ತೀರಾ? ರಾಯರಿದ್ದಾರೆ, ಕಾಯಬೇಕು. ನೀವು ನನ್ನ ಹತ್ರ ಹೇಳ್ಕೊಳ್ಳೋದನ್ನು ಅದನ್ನೇ ರಾಯರ ಮುಂದೆ ಕೂತು ಹೇಳಿ. ನಾನು ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ, ರಾಯರ ದರ್ಶನ ಮಾಡಿಲ್ಲ, ಆದರೆ ರಾಯರು ನನಗೆಲ್ಲ ಒಳ್ಳೇದು ಮಾಡ್ತಿಲ್ವಾ? ಅಂಥದ್ರಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ, ರಾಯರ ದರ್ಶನ ಮಾಡಿದ್ದೀರಾ, ನೀವು ಅವ್ರ ಹತ್ರ ನಿಮ್ಮ ಕಷ್ಟ ಸುಖನ ಹೇಳ್ಕೊಳ್ಳಿ, ಸ್ಪಂದಿಸೇ ಸ್ಪಂದಿಸ್ತಾರೆ. ನನಗೆ ಅಂತ ಅಲ್ಲ, ರಾಯರು ಅತ್ಯಂತ ದಯಾಳುಗಳು. ನಾವೇನೇ ಕೋಪದಿಂದ ಒಂದು ಮಾತಂದ್ರು, ನಾನು ಮೊನ್ನೆ ರಾಯರ ಹತ್ರ ಜಗಳ ಕೂಡ ಮಾಡಿದ್ದೆ, ನಿಮ್ಮಿಂದ ಈ ರೀತಿ ಆಯಿತು, ನಿಮ್ಗೀಗ ಸಮಾಧಾನನ, ನಿಮ್ಗೀಗ ಹಾಲು ಕುಡ್ದಷ್ಟು ಸಮಾಧಾನ ಆಯ್ತಾ ಅಂತ. ಪಾಪ ಅವ್ರು ಏನೂ ಮಾತಾಡಲ್ಲ, ಆದರೆ ಆ ದಿನ ಎಲ್ಲ ನನಗೆ ಆಶೀರ್ವಾದ ನೋಡ ಹಾಕಿ ಸಿಗ್ತಿರ್ಲಿಲ್ಲ. ಆಮೇಲೆ ನಾನು ಸಾರಿ ಕೇಳಿದೆ, ಅಪ್ಪ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ನಾನೇನೋ ಕೋಪದಿಂದ ಈ ರೀತಿ ಅಂದ್ಬಿಟ್ಟೆ ಅಂತ ಸಾರಿ ಕೇಳಿದೆ. ಸಾರಿ ಕೇಳಿ ಅವ್ರ ಮುಂದೆ ಕೈ ಒಡ್ಡಿದೆ. ಅವಾಗ ರಾಯರು ನನಗೆ ಆಶೀರ್ವಾದ ಕೊಟ್ಟರು. ನಾನು ನೋಡೋ ಹಾಗೆ ರಾಯರು ತುಂಬ ದಯಾಳುಗಳು. ನಮಗೇನೋ ಮನ್ಸಿಗೆ ಬೇಜಾರಾದಾಗ, ಕೋಪ ಬಂದಾಗ ಏನೋ ಒಂದು ಅಂದ್ಬಿಡ್ತೀವಿ, ಆದರೂ ಕೂಡ ಅವರು ಕ್ಷಮೆ ಅನ್ನೋದನ್ನು ಕೊಡ್ತಾರೆ, ನಮ್ಮನ್ನ ಕೈ ಹಿಡಿತಾರೆ. ನಾವು ಅವ್ರನ್ನ ಗಟ್ಟಿಯಾಗಿ ಏನೇ ಆಗಲಿ ಎಲ್ಲ ನಿನ್ನಿಂದನೇ, ಇವತ್ತು ನಾನು ಕಣ್ಣೀರು ಹಾಕ್ತಿದ್ದೀನ ಕಾರಣ ನೀವು, ಇವತ್ತು ನಾನು ಚೆನ್ನಾಗಿದ್ದೀನ ಕಾರಣ ನೀವು ಅಂತ ಅವ್ರನ್ನ ನಂಬಿ ಮುಂದೆ ಹೋದಾಗ ಪ್ರತಿಯೊಂದು ಕೂಡ ರಾಯರಿಂದ ನಮ್ಮ ಬದುಕಲ್ಲಿ ಒಳ್ಳೆಯದಾಗೇ ಆಗುತ್ತೆ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.